ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Rakshita Shetty ಹೇಟರ್ಸ್ಗಂತೂ ನಿನ್ನೆ ಎಲ್ಲ ದೊಣ್ಣೆ ಬಿರಿಯಾನಿ ತಿಂದಷ್ಟೇ ಖುಷಿಯಾಗ್ಬಿಟ್ಟಿದೆ ಅಂತ ಹೇಳ್ಬೋದು. ಒಬ್ಬರು ಒಂದು ಪೋಸ್ಟನ್ನು ಹಾಕಿದ್ದಾರೆ. ಆ ಪೋಸ್ಟ್ ನೋಡಿ, ನೋ ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಪೋಸ್ಟ್ ನೋಡಿ, ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ರಕ್ಷಿತಾ ಶೆಟ್ಟಿ ಹೇಟರ್ಸ್ಗೆ ಎಷ್ಟು ಖುಷಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ಲೈಕ್ ಈ ಪೋಸ್ಟಲ್ಲಿ ಏನಿದೆ ಅಂತಂದರೆ, ಲೈಕ್ ಕೊಟ್ಟರು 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 ಕಿಚ್ಚ ಸರ್ ರಕ್ಷಿತಾ ಶೆಟ್ಟಿಗೆ ಸರಿಯಾಗಿ ಕೊಟ್ಟರು ಅಂತ ಹೇಳಿದ್ದಾರೆ. ಆ್ಯಂಡ್ ಗಿಲ್ಲಿ ಮತ್ತು ರಜತ್ ಎಪಿಕ್ ರಿಪ್ಲೈ ಅಂತೆ, ಮನೆಯವರೆಲ್ಲ ಸೇರ್ಕೊಂಡು ಸರಿಯಾಗಿ ಕೊಟ್ಟರು ಅಂತ ಹೇಳಿದ್ದಾರೆ. ಆ್ಯಂಡ್ ಹಾಗೆ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ತುಂಬ ಹೈಯಲ್ಲಿದೆ ಅನ್ನುವಂಥ ಒಂದು ಬಾರನ್ನು ಸಹ ಹಾಕಿದ್ದಾರೆ ಇವರು. ಸೊ ಇಂತಹ ಹೇಟರ್ಸ್ಗೆಲ್ಲ ಒಂದು ರೀತಿ ಆಹಾರ ಆಯಿತು ನಿನ್ನೆ ಅಂತಲೇ ಹೇಳ್ಬೋದು. ಬಟ್ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಕ್ಲಾಸ್ನ ಕಿಚ್ಚ ಸುದೀಪ್ ಅವ್ರು ತಗೊಂಡಿಲ್ಲ ಗುರು. ಬುದ್ಧಿ ಹೇಳುವಂತಹ ಪ್ರಯತ್ನನ ಮಾಡಿದ್ರು. ರಕ್ಷಿತಾ ಶೆಟ್ಟಿ ಎಲ್ಲಿ ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ಮಾಡ್ತಿದ್ದಾಳೆ, ಒಂದಷ್ಟು ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ರಕ್ಷಿತಾ ಶೆಟ್ಟಿ ಮಾಡ್ತಿದ್ದಾಳೆ. ಸೊ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೋಬೇಕು ಅನ್ನೋ ರೀತಿ ಹಿಂಟನ್ನು ಕೊಟ್ಟರು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಕ್ಲಾಸನ್ನು ರಕ್ಷಿತಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಅವ್ರು ತಗೊಂಡಿಲ್ಲ ಅಂತ ಹೇಳ್ಬೋದು. ಅವರ ಆಟದ ವಿಚಾರವಾಗಿ ಆಗಿರ್ಬೋದು, ಅವರ ವ್ಯಕ್ತಿತ್ವದ ವಿಚಾರವಾಗಿ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಕ್ಲಾಸನ್ನು ತಗೊಂಡಿಲ್ಲ. ಅವರು ಬೇರೆಯವ್ರ ಒಪಿನಿಯನ್ಸ್ನ ಕೇಳ್ತಿಲ್ಲ, ಬೇರೆಯವ್ರ ಡಿಸಿಷನ್ನ ಅಕ್ಸೆಪ್ಟ್ ಮಾಡ್ಕೋತಿಲ್ಲ ಅಂತ ಹೇಳಿ ಒಂದಷ್ಟು ಕ್ಲಾಸ್ ತೊಗೊಂಡ್ರಷ್ಟೇ. ಲೈಕ್ ನಾನೇ ಸರಿ ಅನ್ನುವಂಥ ಒಂದು ಮೈಂಡ್ಸೆಟ್ಟಿಂದ ಹೊರಗಡೆ ಬನ್ನಿ, ಬೇರೆಯವರ ಒಪಿನಿಯನ್ಸ್ನು ಕೇಳಿ ಅಂತ ಹೇಳಿ ಇಂಡೈರೆಕ್ಟಾಗಿ ಕ್ಲಾಸ್ ತೊಗೊಂಡ್ರು ಅಷ್ಟೇ. ಬಟ್ ಅದನ್ನು ಬಿಟ್ಟರೆ ಲೈಕ್ ರಗಡಾಗಿ ಹೇಳೋದಾಗಿರ್ಬೋದು, ತುಂಬ ಕೋಪ ಮಾಡ್ಕೊಂಡು ಹೇಳೋದಾಗಿರ್ಬೋದು, ನೀವು ತಪ್ಪು ಮಾಡ್ತಿದ್ದೀರಾ, ನೀವು ಮಾಡಿದ್ದೆಲ್ಲ ಸರಿನಾ ಅಂತ ಕೇಳೋದಾಗಿರ್ಬೋದು, ಇದೆಲ್ಲವನ್ನು ಸಹ ಸುದೀಪ್ ಅವ್ರು ಮಾಡಿಲ್ಲ. If in case ಅದೆಲ್ಲ ಆಗಿತ್ತು ಅಂತಂದರೆ ಲೈಕ್ ಹೇಟರ್ಸ್ಗಳಂತೂ ಹೆಂಗೆ ಪಟಾಕಿ ಹೊಡೆದು ಹಬ್ಬನೇ ಮಾಡಿಬಿಡ್ತಿದ್ರನೋ ಏನೋ. ಸೊ ಅಷ್ಟು ಮಟ್ಟಕ್ಕೆ ರಕ್ಷಿತಾ ಶೆಟ್ಟಿಯವರ ಮೇಲೆ ಗ್ರಡ್ಜಸನ್ನು ಸಾಧಿಸ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಕಂಟೆಸ್ಟೆಂಟ್ಗಳು ಎಲ್ಲರೂ ಸೇರಿ ಸರಿಯಾಗಿ ಕೊಟ್ಟರು ಅಂತ ಹೇಳ್ತಿದ್ದಾರೆ. ಇಲ್ಲ, ಕಂಟೆಸ್ಟೆಂಟ್ಗಳು ಎಲ್ಲರೂ ಸೇರಿ ಸರಿಯಾಗಿ ಏನು ಕೊಟ್ಟಿಲ್ಲ. ಅಷ್ಟು ಜನ ರಕ್ಷಿತಾ ಶೆಟ್ಟಿಗೆ ಆಪೋಸಿಟಾಗಿ ನಿಂತ್ಕೊಂಡ್ರು ಕೂಡ ಅವಳು ಅವಳ ಡೆಸಿಷನನ್ನು ಚೇಂಜ್ ಮಾಡಿಲ್ಲ ಸುದೀಪ್ ಸರ್ ಮುಂದೆ. ಲೈಕ್ ಅವಳಿಗೆ ಏನು ಅನಿಸ್ತು ಅದನ್ನೇ ಹೇಳ್ತಾ ಹೋಗ್ತಿದ್ಲು. ಲೈಕ್ ಸುದೀಪ್ ಸರ್ ಬೇರೆ ಕಂಟೆಸ್ಟೆಂಟ್ಗಳ ಒಪಿನಿಯನ್ಸ್ಗಳನ್ನ ಕೇಳ್ತಾ ಹೋಗ್ತಿರ್ತಾರೆ. ರಕ್ಷಿತಾ ಶೆಟ್ಟಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ಲು ಅಂತಂದರೆ, ಇವಾಗ ಕಾವ್ಯ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿರೋ ಕ್ಯಾಪ್ಟನ್ ಮಾಡಿರೋದಾಗಿರ್ಬೋದು, ಅಥವಾ ಕಾವ್ಯ ಅವ್ರಿಗೆ ಪದಕ ಕೊಟ್ಬಿಟ್ಟು ಉತ್ತಮ ಆಗಿರೋದಾಗಿರ್ಬೋದು, ಇದೆಲ್ಲದರ ಬಗ್ಗೆ ರಕ್ಷಿತಾ ಶೆಟ್ಟಿಗೆ ಆಕ್ಷೇಪಣೆ ಅಂತೂ ಖಂಡಿತವಾಗ್ಲೂ ಇದೇ ಇದೆ. ಯಾಕೆಂದರೆ ಕಾವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಲ್ಲ ಅನ್ನೋದೇ ರಕ್ಷಿತಾ ಶೆಟ್ಟಿ ಅವರ ತಲೆನಲ್ಲಿ ಕುತ್ಕೊಂಡಿರೋದು. ಸೊ ಡಿಸರ್ವಿಂಗ್ ಕಂಟೆಸ್ಟೆಂಟೇ ಆಗೋಕ್ಕಾಗಿಲ್ಲ ಅಂತಂದರೆ ಅವ್ರು ಕ್ಯಾಪ್ಟನ್ ಆಗೋದಕ್ಕೆ ಏನು ಅರ್ಹತೆ ಇದೆ ಆ್ಯಂಡ್ ಉತ್ತಮ ತಗೊಳ್ಳೋದಕ್ಕೆ ಏನು ಅರ್ಹತೆ ಇದೆ ಅಂತ ಹೇಳಿ ಅವಳ ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರನೇ ಅವಳಿಗೆ ಕಾವ್ಯ ಅವ್ರ ಕ್ಯಾಪ್ಟನ್ ಆಗಿರೋದು ಇಷ್ಟ ಆಗಿಲ್ಲ, ಹಾಗೆ ಅವ್ರಿಗೆ ಉತ್ತಮ ಸಿಕ್ಕಿರೋದು ಇಷ್ಟ ಇಲ್ಲ ಅಂತಲೇ ಹೇಳಿದ್ಲು. ಬಟ್ ಇದ್ರ ಬಗ್ಗೆ ಮನೆಯಲ್ಲಿರುವಂಥ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳ ಹತ್ರ ಒಪಿನಿಯನ್, ಒಂದಷ್ಟು ಜನ ಅಲ್ಲ ಎಲ್ಲರ ಹತ್ರನೂ ಸಹ ಸುದೀಪ್ ಅವ್ರು ಕೇಳಿದ್ರು. ಒಪಿನಿಯನನ್ನು ಕೇಳಿದಾಗ ಎಲ್ಲರೂ ಸಹ ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿಯೇ ನಿಂತ್ಕೊಂಡ್ರು. ವಿರುದ್ಧವಾಗಿ ನಿಂತ್ಕೊಂಡಾಗ ಅವಳು ಹಿಂಗೆ ಚೇಂಜ್ ಆಗಿಬಿಡ್ಬೋದಾಗಿತ್ತು, ಸರಿ ಸರ್ ಹೌದು ಅಂತ ಹೇಳಿ ಹಿಂಗೆ ಚೇಂಜ್ ಆಗಿಬಿಡ್ಬೋದಾಗಿತ್ತು, ನಾನೇ ಎಲ್ಲೋ ತಪ್ಪು ಮಾಡ್ತಿದ್ದೀನೋ ಅಂತ ಹೇಳಿ ಅವಳು ಚೇಂಜ್ ಆಗಿಬಿಡ್ಬೋದಾಗಿತ್ತು, ಅಥವಾ ಚೇಂಜ್ ಆಗಿರೋ ಥರ ನಾಟಕ ಆಡ್ಬೋದಾಗಿತ್ತು. ಬಟ್ ಖಂಡಿತವಾಗ್ಲೂ ಅವಳು ಚೇಂಜ್ ಆಗಿಲ್ಲ. ಅಷ್ಟು ಜನ ಕೂಡ ಅವಳಿಗೆ ಹೇಳ್ತಿದ್ರು ಅವಳ ಒಂದು ಪಾಯಿಂಟ್ಗೆ ಅವಳು ಸ್ಟಿಕ್ ಆಗಿದ್ಲು. ಯಾಕಂದರೆ ಅವಳಿಗೆ ಗೊತ್ತಿದೆ ಕಾವ್ಯ ಶೆಟ್ಟಿ ಎಷ್ಟು ಡಿಸರ್ವಿಂಗ್ ಆಗಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಿದೆ. ಜಸ್ಟ್ ಒನ್ ವೀಕ್ ಒಂದು ಚೆನ್ನಾಗಿ ಆಡಿದ್ರು ಅಂತ ಹೇಳಿದ ತಕ್ಷಣ ಕ್ಯಾಪ್ಟನ್ಸಿ ಕೊಟ್ಟಿದ್ದೀವಿ ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ಒಪಿನಿಯನ್ಸು ಆ್ಯಂಡ್ ರೀಸನ್ಸ್ ಕೊಟ್ಟಿದ್ದೆ ಅದು ಕಾವ್ಯ ಅವ್ರನ್ನ ಕ್ಯಾಪ್ಟನ್ ಮಾಡಿರೋದಕ್ಕೆ. ಈ ವಾರ ಚೆನ್ನಾಗಿ ಆಡಿದ್ರು ಕಾವ್ಯ ಅವ್ರು. ಎಲ್ಲೋ ಒಂದು ಕಡೆ ಗಿಲ್ಲಿಯಿಂದ ದೂರ ಇದ್ದರು. ಇಷ್ಟು ದಿವಸ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ, ಕಾವ್ಯಯಿಂದನೇ ಗಿಲ್ಲಿ ಇರೋದು, ಕಾವ್ಯಯಿಂದನೇ ಗಿಲ್ಲಿ ಇರೋದು ಅಂತ ಏನು ಸ್ಟೇಟ್ಮೆಂಟ್ಸ್ಗಳು ಬರ್ತಿತ್ತು. ಸೊ ಆ ಒಂದು ಸ್ಟೇಟ್ಮೆಂಟ್ನ ಬ್ರೇಕ್ ಆಗೋ ರೀತಿ ಕಾವ್ಯ ನಡ್ಕೊಂಡ್ರು. ಗಿಲ್ಲನ್ನು ಬಿಟ್ಟು ಆಟ ಆಡಿದ್ರು ಕಾವ್ಯ ಅವರು. ಎಲ್ಲೋ ಒಂದು ಕಡೆ ತುಂಬ ಎಫರ್ಟ್ಸ್ ಹಾಕ್ತಿದ್ದಾರೆ ಗಿಲ್ಲಿನ ಬಿಟ್ಟು ಅವರ ಹೆಸರನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ತುಂಬ ಎಫರ್ಟ್ಸ್ ಹಾಕ್ತಿದ್ದಾರೆ ಕಾವ್ಯ ಅವರು. ಸೊ ಅದಕ್ಕೋಸ್ಕರ ಅವರ ಆಟದಲ್ಲಿ ಒಂದು ಚೇಂಜಸ್ ಕಾಣಿಸ್ತಿದೆ ಅಂತ ಹೇಳಿ ಒಂದಷ್ಟು ಜನ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಮಾಡಿದ್ವಿ, ಕ್ಯಾಪ್ಟನ್ಸಿಗೆ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರು, ಉತ್ತಮ ಕೊಟ್ವಿ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದಷ್ಟು ಜನ ಹೇಳಿದ್ರು ಕಾವ್ಯ ಅವರು ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ರು, ಲೈಕ್ ಎಲ್ಲ ಟಾಸ್ಕಲ್ಲೂ ಕೂಡ ತುಂಬ ಚೆನ್ನಾಗಿ ತಮ್ಮನ್ನು ತೊಡಗಿಸ್ಕೊಂಡ್ರು, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಕೊಟ್ಟರು, ಎಫರ್ಟ್ಸ್ ಹಾಕೋದಲ್ಲದೆ ವಿನ್ ಕೂಡ ಆದರು ಅಂತ ಹೇಳಿ ಸಾಕಷ್ಟು ಜನ ಹೇಳಿದ್ರು. ಬಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರಕ್ಷಿತಾ ಶೆಟ್ಟಿ ರೆಡಿ ಇರಲಿಲ್ಲ. ಯಾಕೆ ಅಂದರೆ ಅವಳು ಬಿಗ್ ಬಾಸ್ನ just one week two weeks ಆ ರೀತಿ ಅವಳು ಮೈಂಡ್ಸೆಟನ್ನು ಇಟ್ಕೊಂಡು ನೋಡ್ತಿಲ್ಲ. ಅವಳು whole Bigg Boss whole Bigg Boss ಅಂದರೆ ವ್ಯಕ್ತಿತ್ವ ಆಗಿರ್ಬೋದು, ಆಟ ಆಗಿರ್ಬೋದು, ಆ್ಯಂಡ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಮಾಡುವಂತಹ ಕೆಲಸಗಳಾಗಿರ್ಬೋದು, ಆ್ಯಂಡ್ ಬೇರೆ ಟೈಮಲ್ಲಿ ಅವ್ರು ಯಾವ ರೀತಿ ಇರ್ತಾರೆ, ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ಯಾವ ರೀತಿ ಎಂಗೇಜ್ ಆಗ್ತಾರೆ, ಅದೆಲ್ಲದ್ರ ಮೇಲೂ ಕೂಡ ಒಂದು ಥಿಂಕನ್ನು ಮಾಡಿ ಎಲ್ಲದರಲ್ಲೂ ಕೂಡ ಕಾವ್ಯ ಅವರು ಹೇಗಿದ್ದಾರೆ ಅನ್ನೋದನ್ನು ಥಿಂಕ್ ಮಾಡಿ ರಕ್ಷಿತಾ ಶೆಟ್ಟಿ ಅವ್ರು ಡಿಸರ್ವಿಂಗ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಹೊರತು, ಲೈಕ್ ಕಾವ್ಯ ಅವರು ಚೆನ್ನಾಗಿ ಆಟ ಆಡಿದ್ರು ಅಂದಿದ ತಕ್ಷಣ ಅವರು ಡಿಸರ್ವ್, ಒಂದು ವಾರ ಚೆನ್ನಾಗಿ ಆಟ ಆಡಿದ್ರು ಅಂದಿದ ತಕ್ಷಣ ಅವ್ರಿಗೆ ಡಿಸರ್ವಿಂಗ್ ಕೊಡಬೇಕು, ಕ್ಯಾಪ್ಟನ್ ಆಗಬೇಕು ಅಥವಾ ಅವ್ರಿಗೆ ಉತ್ತಮ ಕೊಡಬೇಕು ಅಂತ ಹೇಳಿ ರಕ್ಷಿತಾ ಶೆಟ್ಟಿಗೆ ಅನಿಸಿಲ್ಲ. ಸೊ ಈ ಒಂದು ವಿಚಾರನೇ ಚೇಂಜ್ ಮಾಡ್ಕೋಬೇಕು ಅನ್ನೋ ರೀತಿ ಸುದೀಪ್ ಅವ್ರು ನೆನ್ನೆ ಹಿಂಟ್ ಕೊಟ್ಟಿದ್ದು ಅಷ್ಟೇ. ಒಬ್ರಿಗೇನೋ ಆಟ ಚೇ ಆಟ ಸರಿ ಇಷ್ಟು ದಿವಸದಿಂದ ಇಷ್ಟ ಇರಲಿಲ್ಲ, ಬಟ್ ಆಟ ಚೇಂಜ್ ಮಾಡ್ಕೊಂಡು ಆಡ್ತಿದ್ದಾರೆ ಅಂತ ಅಂದಾಗ ಅವರನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ರಕ್ಷಿತಾ ಶೆಟ್ಟಿ ಅಫ್ಕೋರ್ಸ್ ಇದನ್ನು ಚೇಂಜ್ ಮಾಡ್ಕೋಬೇಕು ನನ್ನ ಪ್ರಕಾರನೂ ಕೂಡ. ನಾವು ಅವಳಿಗೆ ಸಪೋರ್ಟ್ ಮಾಡ್ತೀವಿ. ಈ ಹೇಟರ್ಸ್ಗಳು ಎಲ್ಲ ಖುಷಿ ಪಡೋ ರೀತಿ ರಕ್ಷಿತಾ ಶೆಟ್ಟಿ ಆಡೋದು ಬೇಡ, ಅವಳು ಅಕ್ಸೆಪ್ಟ್ ಮಾಡ್ಕೋಬೇಕು. ಲೈಕ್ ಯಾರೋ ಒಬ್ಬರು ಆಟ ಚೆನ್ನಾಗಿ ಆಡಿದ್ದಾರೆ ಅಂತಂದಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ರಕ್ಷಿತಾ ಶೆಟ್ಟಿ. ಇವಳಿಗೆ ಅವರು ಡಿಸರ್ವಿಂಗ್ ಇಷ್ಟು ದಿವಸದಿಂದ ಡಿಸರ್ವಿಂಗ್ ಅನಿಸಿಲ್ಲ ಅಂತ ಅಂದಿದ ತಕ್ಷಣ ನಾವು ಅವ್ರನ್ನ ಕಂಪ್ಲೀಟ್ ಸೀಸನ್ ಡಿಸರ್ವಿಂಗ್ ಅಲ್ಲ ಅಂತ ಹೇಳಿ ಒಂದು ಮೈಂಡ್ಸೆಟನ್ನು ಇಟ್ಕೊಂಡು ಕೂತ್ಕೊಳೋದು ನಿಜವಾಗ್ಲೂ ತಪ್ಪಾಗುತ್ತೆ. ಫಾರ್ ಎಕ್ಸಾಂಪಲ್ ಮೋಕ್ಷಿತಾ ಅವರು ಲಾಸ್ಟ್ ಸೀಸನಲ್ಲಿ ಒಂದಷ್ಟು ವಾರಗಳು ಚೆನ್ನಾಗಿ ಆಟನೇ ಆಡಲಿಲ್ಲ. ಲೈಕ್ ಮೋಕ್ಷಿತಾ ಇದು ನೀವಲ್ಲ ಅಂತ ಹೇಳಿ ಸುದೀಪ್ ಅವ್ರು ಬಂದು ಹಿಂಟ್ ಕೊಟ್ಟರು ಕೂಡ ಹೊರಗಡೆ ನಾವು ನಿಮ್ಮನ್ನು ನೋಡಿದ್ದೀವಿ, ನೀವು ಈ ರೀತಿ ಇಲ್ಲ ಅಂತ ಹೇಳಿ ಹಿಂಟ್ ಕೊಟ್ಟಾಗಲೂ ಕೂಡ ಮೋಕ್ಷಿತಾ ಅವ್ರು ಅವ್ರ ಆಟನ ಚೇಂಜ್ ಮಾಡ್ಕೊಂಡಿರಲಿಲ್ಲ. ಬಟ್ ಒಂದ್ಸತಿ ಎಲಿಮಿನೇಟ್ ಅಂತ ಹೇಳಿ ಕಾರಲ್ಲಿ ಹೋಗಿ ಬರ್ತಾರೆ, ಅವ್ರ ಆಟನ ಚೇಂಜ್ ಮಾಡ್ಕೋತಾರೆ. ಆಟ ಚೇಂಜ್ ಮಾಡ್ಕೊಂಡ್ರು ಸಹ ಆಟನ ಚೇಂಜ್ ಮಾಡಿಕೊಂಡ್ರು ಸಹ ಟಾಸ್ಕ್ ಅಂತ ಬಂದಾಗ ಯಾವುದೇ ರೀತಿಯಾದಂತಹ ಎಫರ್ಟ್ಸ್ಗಳನ್ನ ಹಾಕ್ತಿರ್ಲಿಲ್ಲ. ಬಟ್ ಲಾಸ್ಟ್ ಟೂ ತ್ರೀ ವೀಕ್ಸಲ್ಲಿ ತುಂಬ ಚೆನ್ನಾಗಿ ಆಟಗಳನ್ನ ಆಡಿದ್ರು ಮೋಕ್ಷಿತಾ ಅವರು. ಎಲ್ಲ ಟಾಸ್ಕಲ್ಲೂ ಸಹ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಇರ್ತಿತ್ತು. ಜಸ್ಟ್ ಎಫರ್ಟ್ಸ್ ಅಂತ ನೋಡೋದಲ್ಲದೆ ಎಲ್ಲ ಟಾಸ್ಕಲ್ಲೂ ಸಹ ವಿನ್ ಆಗ್ತಿದ್ರು ಮೋಕ್ಷಿತಾ ಅವರು. ಸೊ ಆ ರೀತಿ ಎಫರ್ಟ್ಸ್ಗಳನ್ನು ಹಾಕಿ ಆಟನ ಆಡ್ತಿದ್ರು ಮೋಕ್ಷಿತಾ ಅವರು. ಸೊ ಅದೇ ರೀತಿ ಇವಾಗ ಕಾವ್ಯ ಅವರು ಕೂಡ ಆಡ್ತಿರ್ಬೋದಲ್ಲ.
ಸೊ ಅದನ್ನು ಅವಳು ಥಿಂಕ್ ಮಾಡಬೇಕಾಗತ್ತೆ. ಥಿಂಕ್ ಮಾಡಿ ಅವಳು ಅದನ್ನು ಅಕ್ಸೆಪ್ಟ್ ಕೂಡ ಮಾಡ್ಕೋಬೇಕು. ಬಟ್ ಚೆನ್ನಾಗಿ ಆಡಿಲ್ಲ ಅಂತ ಅಂದಿದ ತಕ್ಷಣ, ಇಷ್ಟು ದಿವಸ ಚೆನ್ನಾಗಿ ಆಡ್ತಿದ್ದಿಲ್ಲ, ಇಷ್ಟು ದಿವಸ ಗಿಲ್ಲಿ ನೆರಳಾಗಿದ್ರು ಅಂದಿದ ತಕ್ಷಣ ಇನ್ನು ಮುಂದೆನೂ ಅದೇ ರೀತಿ ಇರ್ತಾರೆ ಅಂತ ಹೇಳಿ ತಪ್ಪು ಕ್ಯಾಲ್ಕುಲೇಷನ್ಸನ್ನು ಮಾಡಬಾರ್ದು ರಕ್ಷಿತಾ ಶೆಟ್ಟಿ. ಬದಲಾಗಿ ಅವ್ರು ಮಾಡ್ತಿರುವಂಥ ಮಾಡ್ಕೊಂಡಿರುವಂತಹ ಚೇಂಜಸ್ನ ಅಪ್ರಿಷಿಯೇಟ್ ಮಾಡಬೇಕು. ಇಷ್ಟು ದಿವಸ ಒಂದು ಪಾಯಿಂಟನ್ನು ಕೊಟ್ಕೊಂಡು ಅವ್ರನ್ನ ನಾವು ಹೇಳ್ಕೊಂಡೇ ಬರ್ತಿದ್ವಿ, ಒಂದು ನಾಮಿನೇಟ್ ಮಾಡ್ಕೊಂಡು ಬರ್ತಿದ್ವಿ, ರಕ್ಷಿತಾ ಜೊತೆ ಗಿಲ್ಲಿ ಜೊತೆನೇ ಇರ್ತಾಳೆ ಕಾವ್ಯ ಅಂತ ಹೇಳಿ ಒಂದು ಪಾಯಿಂಟನ್ನೇ ಹೇಳ್ಕೊಂಡ್ಬರ್ತಿದ್ವಿ. ಇವಾಗ ಗಿಲ್ಲಿನ ಬಿಟ್ಟು ಕಾವ್ಯ ಆಟ ಆಡೋದಕ್ಕೆ ಶುರು ಮಾಡಿದಾಗ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ ರಕ್ಷಿತಾ ಶೆಟ್ಟಿಯವರು. ಸೊ ಅದನ್ನು ರಕ್ಷಿತಾ ಶೆಟ್ಟಿಯವ್ರು ಎಲ್ಲೋ ಒಂದು ಕಡೆ ಮಾಡಲಿಲ್ಲ. ಸೊ ಅದಕ್ಕೋಸ್ಕರನೇ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದನೂ ಸ್ವಲ್ಪ ಕ್ಲಾಸ್ ಅನ್ನೋದು ನಡೀತು. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಅದನ್ನೇ ಹೇಳಿದ್ದು, ಲೈಕ್ ಅವರ ಒಂದು ಡಿಸಿಷನ್ಸ್ನ ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ, ಕೇಳಿಸ್ಕೊತೀವಿ, ಅವರ ಒಪಿನಿಯನ್ಸ್ ಏನೇನಿದೆ ಎಲ್ಲವನ್ನು ಸಹ ನಾವು ಕೇಳಿಸ್ಕೋತೀವಿ. ಬಟ್ ನಮ್ಮ ಒಪಿನಿಯನ್ಸ್ನ ಅವ್ಳು ಕೇಳೋದಕ್ಕೂ ರೆಡಿ ಇರೋದಿಲ್ಲ ಆ್ಯಂಡ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೂ ರೆಡಿ ಇದೆ ಇರೋದಿಲ್ಲ ಅಂತ ಹೇಳಿದ್ರು. ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಿಡೋದು ಅವಳ ಇಷ್ಟ, ಬಟ್ ಅಟ್ಲೀಸ್ಟ್ ಕೇಳಿಸ್ಕೊಳ್ಳುವಂತಹ ಮನಸ್ಥಿತಿ ಆದರೂ ರಕ್ಷಿತಾ ಶೆಟ್ಟಿಯವರು ಇನ್ನು ಮುಂದೆ ಇಟ್ಕೊಳ್ಬೇಕು. ನಿಮ್ಮ ಒಪಿನಿಯನ್ ಸರಿ ಹೇಳಿ, ನನ್ನ ಪಾಯಿಂಟ್ ಥಿಂಕಿಂಗ್ ಲೆವೆಲ್ ಈ ರೀತಿ ಇದೆ, ನಿಮ್ಮ ಥಿಂಕಿಂಗ್ ಲೆವೆಲ್ ಯಾವ ರೀತಿ ಇದೆ, ನಿಮ್ಮ ಪಾಯಿಂಟ್ ಯಾವ ರೀತಿ ಹೇಳ್ತಿದ್ದೀರಾ. ಇವಾಗ ಯಾರು ಯಾರನ್ನಾದರೂ ಒಬ್ಬರು ಡಿಸರ್ವಿಂಗ್ ಅಂತ ಹೇಳಿದ್ದಾರೆ ಅಂತಂದಾಗ ಸರಿ, ಅವರು ಡಿಸರ್ವಿಂಗ್ ಆಗೋದಕ್ಕೆ ಒಂದಷ್ಟು ರೀಸನ್ಸ್ ಕೊಡಿ ಅಂತ ಹೇಳಬೇಕು. ಆ ರೀಸನ್ಸ್ನ ರಕ್ಷಿತಾ ಶೆಟ್ಟಿ ಅಕ್ಸೆಪ್ಟ್ ಮಾಡ್ಕೋಬೇಕು. ಬಟ್ ಮಾಡೋರಿದ್ರು ಅಂತ ಅನ್ನೋ ಕಾರಣಕ್ಕಾಗಿ ಅಥವಾ ಇವಳಿಗೆ ಇಷ್ಟ ಆಗಿರುವಂಥ ಕಂಟೆಸ್ಟೆಂಟ್ ಕಾವ್ಯ ಅವ್ರಿಗೆ ಅಪೋಸಿಟ್ ಯಾರೋ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಕಾವ್ಯ ಅವ್ರು ಹಾಕಿರುವಂತಹ ಎಫರ್ಟ್ಸ್ನಾಗಿರ್ಬೋದು ಅಥವಾ ಕಾವ್ಯ ಅವರು ಚೇಂಜ್ ಆಗಿರೋದನ್ನಾಗಿರ್ಬೋದು ಅಥವಾ ಕಾವ್ಯ ಅವ್ರು ಆಡ್ತಿರುವಂಥ ರೀತಿನ ಒಳ್ಳೆ ರೀತಿನಲ್ಲಿ ಆಡಿದ್ರು ಕೂಡ ಇವಳು ತಪ್ಪು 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 ಅಂತ ಹೇಳಿದಾಗ ಹೊರಗಡೆ ರಕ್ಷಿತಾ ಶೆಟ್ಟಿ ಖಂಡಿತವಾಗ್ಲೂ ತಪ್ಪಾಗಿ ಕಾಣಿಸ್ತಾಳೆ. ಸೊ ಆ ಒಂದು ಮಿಸ್ಟೇಕನ್ನು ರಕ್ಷಿತಾ ಶೆಟ್ಟಿ ಮಾಡೋದು ಬೇಡ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆಂದರೆ ಸಾಕಷ್ಟು ಜನ ನನ್ನ ಪೇಜಲ್ಲಿ ರಕ್ಷಿತಾ ಅವರ ಫ್ಯಾನ್ಸ್ ಇದ್ದೀರಾ, ಬಟ್ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದೆ ಅಂತ ಅಂದಿದ ತಕ್ಷಣ ನಂಗೆ ರಕ್ಷಿತಾ ಶೆಟ್ಟಿ ಇಷ್ಟ ಇಲ್ಲ ಅಂತ ಅಲ್ಲ, ಪರ್ಸ್ನಲಾಗಿ ನಂಗೆ ರಕ್ಷಿತಾ ಶೆಟ್ಟಿ ಅಂದರೆ ತುಂಬಾ ಇಷ್ಟ ಇದ್ದಾಳೆ. ಬಟ್ ಎಲ್ಲ ಒಂದು ಕಡೆ ಅವಳು ಮಿಸ್ಟೇಕ್ ಮಾಡೋದು ಬೇಡ ಅಂತ ಅಷ್ಟೇ. ಲೈಕ್ ರಾಂಗ್ ರೂಟಲ್ಲಿ ಹೋಗಿ ಸಿಲ್ಲಿ ಮಿಸ್ಟೇಕ್ಸ್ಗಳನ್ನು ಮಾಡಿಕೊಂಡು ಅವಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಾಗ ಆಗಿರ್ಬೋದು ಅಥವಾ ಫಿನಾಲೆಗೆ ಹೋಗದೆ ಬರೋದಾಗಿರ್ಬೋದು, ಅದನ್ನು ನಮ್ಮ ಕೈಯಲ್ಲಿ ನೋಡೋದಕ್ಕಾಗೋದಿಲ್ಲ ಅಷ್ಟೇ. ಬಟ್ ಆ ಸಿಲ್ಲಿ ಮಿಸ್ಟೇಕ್ಸ್ಗಳನ್ನೆಲ್ಲ ಮಾಡೋದು ಬಿಟ್ಟು ಅವಳು ಬೇರೆಯವರ ಒಂದು ಆಟಕ್ಕೂ ಸಹ ಬೆಲೆ ಕೊಡಲಿ, ಅವಳ ಆಟನ ಅವಳು ಆಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. Thank you so much, love you all, take care, bye bye.